ನಾ ರೈತನ ಮಗ, ಪಕ್ಕ ಹಳ್ಳಿ ಹುಡುಗ. ನಾ ರೈತನ ಮಗ, ಪಕ್ಕ ಹಳ್ಳಿ ಹುಡುಗ. ಕಡಿಮೆ
ಆಗ್ಯಲ ದೂರ, ಆಗ್ಯಲ ದೂರ, ಆಗ್ಯಲ ದೂರ, ಆಗ್ಯಲ ದೂರ.
ಎಲ್ಲರಿಗೂ ಪದ್ಧತ ಪ್ರಕಾರ ನಮಸ್ಕಾರಗಳು. ನನ್ನ ಹೆಸರು ತೆನ್ನ. ತಾಕ ತಾಕಾಗ ಹೋಗೈತದ ಈ ರೈತಕ್ಕಿ ತಗದ ಮಾದುದು. ಒಂದು ಮುಂದೇನೆ ಹಿಡಿದ ಹೆನ್ನಾಲಿಂತ ಮಂದ ಓನಿ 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 ಹಂಗ ತಿರ್ಗಾಕ ಹತ್ತೀನಿ. ಒಂದದ ತಿಗಬೇಕ ಏನು ಬ್ಯಾಡ. ಈ ಕಡೆ ತಾಲಿ ಕಡೆ ಹೋದ್ನಿ ನಮ್ ಲಲ್ಲ ಹಾಕಾದ ಬಾತ ಉನ್ನಿ ಐತಿ ಬಾ, ಯಾರು ಬರಂಗಿಲ್ಲ ನಾವ್ ತಂದ್ಬಿಟ್ಟ. ಎಲ್ಲಾ ಕಡೆ ಹುಡುಕಿ ಆದ್ಮೇಲೆ ಮತ್ತೆ ಹೆಣ್ಣಾಗ್ತಿರ್ಲಿಲ್ಲ. ಇನ್ನ ಕದಿ ಕದಿ ಕೇದ್ಯಾಗದ ನೋಡುನು. ಅಲ್ಲೆದ ತಿಗ್ಲಿಕ್ಕಂದ್ರೆ ಏನ್ ಮಾಡೋನು? ತೋದಾಪುದ ಐತ್ಲೆ, ತೋದಾಪುದಕ್ಕೆ ಹೋಗುನು. ತೋದಾಪುದಕ್ಕೆ ಸಿಗ್ಲಿಕ್ಕೆ ಏನಾತ? ದಲದಲಿ ತತ್ತು. ದಲದಲಿಗೆ ಸಿಗ್ಲಿಕ್ಕೆ ಏನಾತ? ಬಿತ್ತನಾಲಕ್ಕೆ ಹೋಕ್ಕುನು. ನನ್ನ ಜೋಡಿ ತಾಲಿ ಕಲಿತು ಹುಡುಗುದೆಲ್ಲ ನೋದಿಲ್ಲಿ ಹಿಂದ ಇದೇ ಬಂದಿತ್ಲ ದಾಡಿ ನೋದಿದನು. ಎತ್ತದ ಎತ್ತದ ಗಾದಿ ಮ್ಯಾಲ ಒಂದು ಹುದ್ಗಿನ ಕುತ್ಕೊಂಡು ಹಂಗ ಹೋಗೇ ಒಕ್ಕದ. ನಮ್ಮಪ್ಪದ ನಮಗ ತಾಲಿ ಕಲಿ ಅಂದ್ರೆ ನಾವು ಬ್ಯಾಗ್ ಹಿಡ್ಕೊಂಡು ಮನ್ಯಾಗ ಬಂದು ಕೂತು ತಾಲಿ ಅಂತೂ ಕಲೀಲಿಲ್ಲ. ಇನ್ ತಾಲಿ ಕಲ್ತಲ್ಲ ಬಾಲಿ ಹಂಗಾಗೈತಿ. ಹೆನ್ನಾಲಂತೂ ತಿಗವಲ್ಲು. ಎಲ್ಲೆಲ್ಲ ಹೋಗಿ ಹೆನ್ನಾಲ್ ಹುಡುಕ್ಯಾದ ಒಂದು ತಗದ ಮಾದಿದ ಆತು. ಹಿಂಗ ಹೆನ್ನಾಲ್ ತೆಗಿಲಿಕ್ಕಂದ್ರ ನಮ್ಮಂತ ರೈತದ ತೆಗೆದು ಹೆಂಗೋ ಯಪ್ಪ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳ್ತೀನಿ, ಕಣ್ಣ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತೆ, ಒಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತೆ, ಒಳಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳತಿ, ಕಣ್ಣ ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತೆ, ಒಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತೆ.
ಕ್ಲಿನಿಕ್ ಶಾಂಪು ಹಚ್ಚಿ ತೊಳೆದನ ಏನ ಚಂದ ಕಾಣ್ತಾವ ಕೂದಲ.
ಬಂದ ಮಾಮನ ಸಾಲಿಯ ಬಸ್ಸ ಬಸ್ಸ ಬವ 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 ಬಸ್ಸ ಬವ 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 ಬವ.
ಏನಾಯ್ತು?
ಹುಡುಗ್ಯಾರು ದಿಕ್ ಬೆಂಟ ಹೋಗತಾರ ನೋಡ. ಕವ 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 ಏ ಹುಡುಗಿ ಕವ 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 ಕವ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ,
ಐತಿ. ಅವ ಬ್ಯಾದದವ ನಾ ಅಲ್ಲ, ಅವ ಬ್ಯಾದದವ ನಾ ಅಲ್ಲ. ಮುಗಿತನ ಹಾದದ ನೋಡಿ ಹಾದ ಕೇಳಿ ಕೇಳಿ ಕಿವ್ಯಾಗ ನೋಡಿದೆ ಅದೇನೋ ಅತ್ತ ದೂತ ತಗೊಂಡು ಬಡ್ಕೊಂಡಂಗ ಆಗೈತಿ ಕಿವ್ಯಾಗ.
ಎದ್ರಾಗ ಅದಕ್ಕ ಬ್ಯಾರನ ಹೇಳಿ ನಾನು ಈಗ.
ಅದಕ್ಕ ಈಗ ಹೆಂಗ್ ಮಾಡೋದಂದ್ರ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೋಗೋ ನಡಿ ಬಾಲಡಿ ಸಂಧ್ಯಾಗ.
ಏನಾಯ್ತು ಹೇಳು ಹುಡುಗ, ಹೆಂಗಂತಿ?
ಹುಡುಗಿ ಎಲ್ಲಿ ಹೋಗೋನು? ಬಸ್ ಹತ್ತಿ ಹೋಗ್ಬಿಡ್ನು.
ಬಸ್ನ್ಯಾಗ ಬೇಡ, ನಡಿ ಎತ್ತಿನ ಬಂಡ್ಯಾಗ ಹೋಗುನು.
ನಮ್ದಿರೋದ ಬಸ್ ಎತ್ತಿನ ಬಂಡ್ಯಾಗತಿ ಗಾಂವ್ ಆಗೋದಿಲ್ಲ. ಹಿಂಗ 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 ಮಾಡ್ಕೊತ ಹೋಗ್ತೈತಿ ಬಸ್
ನಿಮಗ್ ಫ್ರೀ ಮಾಡಿಲ್ಲ, ನಮಗ್ ಫ್ರೀ ಮಾಡ್ಯಾರ, ಬಾ ನಾ ಕರ್ಕೊಂಡು ಹೋಗ್ತೀನಿ.
ಫ್ರೀ.
ಹ್ಞೂ ಬುರ್ಕ ಹಾಕ್ತಾನ ನಿನಗ.
ಹಿಂಗಾಗೆ ನಮಗೆ ಹೆಣ್ಣಾಲ್ ತಿಕ್ಕಿಲ್ಲ
ಏ ಎದಕ್ಕ ಎದಕ್ ಎದಕ್ ಹೆಣ್ಣಾಳ
ರಾತ್ಗ್ಯಾಕ
ಹಿಂಗ ಸಿರಳ ನನ್ನೂರ ನಂಬಲಿಲ್ಲ ಹುಡುಗೂರ,
ಯಾರು ನಂಬ್ಯಾರ?
ನಂಬಲಿಲ್ಲ ಹುಡುಗರ, ನಾ ಬಾಳ ಹಚ್ಕೊಂಡವ ಅದು ಹೆಂಗ ಬಲ ದೂರ, ನಾ ಬಾಳ ಹಚ್ಕೊಂಡವ ಅದು ಹೆಂಗ ಬಲ ದೂರ. ನಂಬಲಿಲ್ಲ ಹುಡುಗರ, ನಂಬಲಿಲ್ಲ ಹುಡುಗರ, ನಾ ಬಾಳ ಹಚ್ಕೊಂಡವ ಅದು ಹೆಂಗ ಬಲ ದೂರ, ನಾ ಬಾಳ ಹಚ್ಕೊಂಡವ ಅದು ಹೆಂಗ.
ವಾ
ಹೊಡಿತು ಹೊಡಿತು ಹೊಡೆತ ನಾನು ಕೊಡೋಣ ಹೊಡಿತು.
ಏ ತೋಲ್ ತೋಲ್ ಹೇಳ್ಕೊತ ಎಲ್ಲಿ ಬರ್ತೈತಿ ಈ ನೋಡಿ ದುನಿ ಮುದುತ್ತೀಯೋ ಯಪ್ಪ, ವಂತಾಗೈತಿ ದುನಿ ಹೆಂಗ್ ಮಾಡುದು ವಂಕಾಗೆ
ಏ ದಿಕ್ಕೇಳಿ ಹೇಳಿ ದಿಕ್ಕೇಳಿ,
ಇದು ವಂಕ ಹಾಕತೈತಿ ತಿಳಿನ ಕೊತ್ತ ಕಲ್ತ್ಯಾರ ನಮಗೆ.
ಅದು ಎಷ್ಟು ಟೀಲಿಂಗ್ ಇದ್ರೆ ಏನಾತ್ ನನ್ನ ಕೈಯಾಗ ತಡಿ ಮಾತನ ಅಲ್ಲ ಅದು. ಏ ಓ ಅವ್ವ ಅಪ್ಪ,
ಯವ್ವಾ ತೆಬ್ಬನು ತಪ್ಪನ
ನೀ ಯಾವ್ದಿದಿ ನನ್ನ ಕೈಯಾಗ ಮನಸ್ಸೇ ಬಿಡಕಿನ.
ಎಲ್ಲಿ ಬ
ಏ ದಿಕ್ಕಡೆ ಹೇಳಿ ದಿಕ್ಕೇಳಿ ಅಲ್ಲ, ಈ ಕೂಡ ಬರೋ ಬೇಲೇರ್ ಬಾಳಿ ಕಣ್ಣಿಗೆ ಕಾಣಿಸೋದಿಲ್ಲವೇ? ಹಂಗ ಅಮ್ಮಪುರ ಆನಿ ಬಂದಂಗ ದಕ್ ದಕ್ ಮೈ ಮೇಲೆ ಬರ್ತೀಯಲ್ಲೋ.
ಸೊಮ್ಮ ಕುಂದತಿತ್ಯೋ ಎಲ್ಲ ಏನೋ ದಿಕ್ಕದೆ ದಿಕ್ಕದೆ ಬಂದು ನನಗ ದಕ್ಕತ್ತಾದ ದಂಬಾಪುದಿ ಅನ್ನತ್ತ ಕುದುರೆತ್ತ ತೋಗ ಮಾತಾಡ್ತಾಳೆ ಇಲ್ಲಿ ತೋಗ ಆನೆ ತಾನೆ ನನಗ ತಿಕ್ಕ ಬದವಾದ ಬತ್ತಂದ್ರ
ಕುದುರೆತ್ತ. ಏಯ್ ಏನ್ ಮಾಡ್ತಿ?
ತ್ಯಾದ್ದಿ ತತಿ ಐತ್ಲೆ ತತಿ ಇದನ್ನ ಲೂದಿ ಮಾಡಿ ಒಂದು ಬಿದತಾ ಬಿತ್ತದೆ ಅಂದ್ರ ಈ ಎದಾರಿ ಗುದ್ದಾದ ಇಲ್ಲಿಕ್ಕೆ ಲಿಂಗನೂರ್ ಗುದ್ದಾದ ತೀರಿದ್ದೀನಿ.
ನೀ ಸಡ್ ಮಾಡಿದ್ರ ಗಾಂವ್ ದೋಸ್ತ, ನಾ ಬೇಕಾದ್ರ
ಬ್ಯಾದ ಬ್ಯಾದ
ಬೇಕ
ಬೇಕನ್ನೋದು ಯಾವ್ದು ಎಲ್ಲಾರು ಎದ್ದು ಬದುತ್ತಾದ.
ಮತ್ ನೀ ಯಾವ್ದಕ್ಕದಿ?
ನಾ ಇದು ಆಗ್ಲೇ ಎದ್ದು ಬರ್ತಾವ.
ಏಯ್ ನನ್ನ ಸೂರ ಹಳೆ ಸೂರ ಅಂದ್ರ ನಾ ಯಾರಂತ ತಿಳ್ಕೊಂಡಿ? ಈ ಊರಾಗದಲ್ಲ ಎಮ್ ಎಲ್ ಎ ಅವನ ಕೈ ಕಾಲ ಕೆಲಸ ಮಾಡು ಕಾರ್ಕೊಂಡ ಮಗಳು ಚಂದ್ರಿ ಅಂದ್ರೆ ಅದು ನಾನೇ.
ಅಲ್ಲ, ನೀ ಏನು ಲೆಕ್ಕ ನೋದಿದ ನಾ ಎಲ್ಲಿ ಎಮ್ ಎಲ್ ಎ ಮಗಳನ್ನ ಬಂದಲ್ಲ ಅನ್ನೋ ತಿಳ್ಕೊಂಡಿದ್ನಿ. ಅಲ್ಲ, ಬದೇ ಒಬ್ಬ ಕಾದಕೂನ ಮಗಳಾಗೆ ಈ ನಮ್ಮನೆ ನದಿತೀನಿ ನೀನು ನಾ ಯಾವ್ದು ಅನ್ನೋದು ಗೊತ್ತೈತ ನಿನಗ?
ಹ್ಮ್ ಅಂತಾನ ಮಹಾಭಾವ ಯಾವ
ನೋದಿಲ್ಲ, ಒಂದು ತಾತಿಗೆ ಒಂದು ತಾತಿಗೆ ಯಾರ ಕತ್ತಿ ತಗೊಂಡ
ಒಂದು ತಾಸಿಗೆ ಕತ್ತಿ
ಹಾ ತತ್ತಿ ತಗೊಂಡ ಆ ಕತ್ತಿ ಎತ್ಕೊಲತ್ತಿ ಎಲ್ಲಿಗೆ ಎಲ್ಲ ಹೋಗ್ಯಾವ.
ಅವು ಹಿಂಗ್ ಕತ್ತಿ ಓ ಬರೇ ಕತ್ತಿ ಮ್ಯಾಗ ನಡ್ಸಿಯ ಹೇಗ ನೀ?
ಹಾ ಕತ್ತಿ ಮ್ಯಾಲ ಕತ್ತಿ ತಗೊಂಡು ಮೂರು ಎಕರೆ ಗಲೆ ಹೋದದ ಗಂತ ಮಗ ನೋದ ಮಗನ.
ಹೌದು, ನೀ ಹೆಣ್ಣಾದನು
ಯಾಕೋ ಏ ನಿನ್ನ ಕಣ್ಣಿಗೆ ನಾನು ಗಂಡ್ಸ್ ಕಣ್ಣ ಕಾಣತ್ತೀನಿ. ನಾನು ನಾನು ಪಂಕ್ಸ್ ಹೆಂಗ್ಸದೀನಿ.
ದತ್ತ ಆತ್ ನನಗೆ.
ಏನ್ ಗೊತ್ತಾಯ್ತ?
ಅವ ದೋತ್ಯಾದಾಕತ್ತಾವಲ್ಲ ಯಾರು
ಏನು ಜೊತೆಡು?
ಅವ ತಿಮ್ಯಾ ದುಮುಕಿ
ಏ ಅಡ್ಡಗ ಚಡ್ಡ ತಿಮ್ಮ ಯಾದಿ ಮ್ಯಾ
ಇರ್ಲಿ. ನಮ್ಮ ಹೊಲ್ದಾಗ ಒಂದಿಟ್ಟ ದಗದೈತಿ, ಬತ್ತಿಯನ್ನು ಒಂದು ನೂರು ರೂಪಾಯಿ ಕೊತ್ಕೊಳ್ತೀನಿ. ನೂರು ರೂಪಾಯಿ.
ಬಾ. ಏ ಅಡ್ಡಗ ಚಡ್ಡ ತಿಮ್ಮ ನಿನಗೆ ಬಾ, ರೇಪ್ ಮಾಡಂಗಿಲ್ಲ, ಹಂಗ್ಯಾಕ್ ಮಾಡತ್ತೀನಿ? ಏ ಅಡ್ಡಗ ಚಡ್ಡ ತಿಮ್ಮ ಯಾದಿ ಮಾಡದ ಬಿಟ್ಟನ್.
ನೀನು ರೇಪ್ ಮಾತೀಯ? ನಾವೆಲ್ಲ ಏನ್ ಮಾಡುದ?
ಆ ದಾಂಡಾಗ ನಿಂತು ಕುಟ್ಟುದ.
ನಾವೇನ್ ಮಾಡುದು? ಕೂತುದು
ಏ ಹೋಗದ್ ಹೋಗಿ ಉಣ್ಲಿಂಗ.
ಹಂಗ ಹಂಗ ತಿಳ್ಕೊಬ್ಯಾಡ ನೀ. ನಾ ಬ್ಯಾರೆ ಹೇಳಿನಿ.
ನಾ ಹೇಳತ್ತೀನಿ ಸುಮ್ಮನೆ ಈಗ. ನಾ ನಾ ಹೇಳ ಬೇಡ, ಇಲ್ಲ ನೀ ಯಾರ ಹೇಳ,
ಎಲ್ಲಿ ನೀನು ನನಗತೆ ನಾಕ್ಯದ ಅಂತ ನನಗೆ ಬೆಳಕದಿದ್ದಾಗ
ಇಲ್ಲ ನೀ ಯಾರ ಹೇಳ, ಇಲ್ಲ ನಾ ಯಾರ ಹೇಳ್ತೇನೆ.
ನೀನ ಹೇಳ.
ಏ ಅಡ್ಡಗ ಚಾಟು ತಿಮ್ಮ ಎದಿ ಮ್ಯಾಗ ಕೂತು ಗುಂಡ್ ಹಾರಿಸಿದಂಗ ಹಾರಿಸಿದ್ರ ಏನ ತಿಳ್ಕೊಂಡಿ? ನೂರು ರೂಪಾಯಿ ಕೊಟ್ಟಲ್ಲಿ ಕರ್ದಲ್ಲ ಬರಕ ನಾನು ಪಕ್ಕ ಆ ಲಿಸ್ಟಿಗೆ ಸೇರ್ದೇನ?
ಏ ಹಂಗೆಲ್ಲ ತಿಳ್ಕೊಬ್ಯಾಡ ನೀ. ನಾವತ್ತ ಬಾಳ್ ಚಲೋ ಮಲ್ತ ಊರಾಗ.
ಅಯ್ಯೇ ನೀ ಕ
ನಾ ಕರೆದದ್ದು ನಮ್ಮ ಕಬ್ಬಿನ ಪದದಾಗ ಕಥಾ ಆಗೈತೆ ಕಥಾ. ಅದನ್ನು ತೆಗೆದದ ನಿನಗೆ ಒಂದು ನೂರು ರೂಪಾಯಿ ಕೊತ್ತ ಕಲ್ತು ನನ್ನ. ನೀ ಏನು ಎಲ್ಲೆಲ್ಲಿಗೆ ಹೊಂಟಿಲ್ಲ.
ಓ ಕಳಿ ತೆಗಿಯಾಕ ಮೊದ್ಲ ಹೇಳ್ಬೇಕಿಲ್ಲ.
ಮತ್ತೇನು ಅದಕ್ಕೆ
ಅಲ್ಲ ಚಿನ್ನ ಬಾಯ್, ಅಟ್ಟದ ಹುಲ್ಲು ಬೆಳೆಸ್ಕೊಂಡ
ಮೋಯೆ ಮೋಯೆ
ಡ್ಯಾಬಿ ಡಬ್ಬಾಕ ಮುನ್ಕೊಂಡಿದ್ದೀನಿ ಅದ್ರ ಮ್ಯಾಗ.
ತೆಂದಿದಿ ಮೊನ್ನೆದ ಹದ ಇದ್ದಾಗ ಹತ್ತಿ ಹದಗಿನಿ ಮತ್ತು ಇತ್ತುದ್ದ ಬೆಲೂನ್ ನಿಂತಾವ.
ಹಗ್ಗ ನೀನ ಬೆಳ ಜೆ ಸಿ ಬಿ ತರ್ಬೇಕಿಲ್ಲ, ಕತ್ತರಿಸ್ಬಿಡ್ತಿದ್ದೆ.
ಅಂದಂಗ ನೀ ಹೇಳಿಲ್ಲ ಏನು ದೇತಿ ಬಿತ್ತದ ನಿಂತಾವ ಇಲ್ಲಿ ಆತ ನಿಂತಾವ.
ನಂದಾಯ್ತು, ಕೊಡ್ತೇನೆ ಸಮಾಧಾನ. ಅಲ್ಲ ಇಷ್ಟ ಕೇಳಾಕತ್ತಿಯಲ್ಲೋ ನಿನಗತ್ತೆ ನನ್ನ ಸಾಲಿ ಕಲ ದಡ್ಡ ಅಂತ ತಿಳ್ಕೊಂಡೇನ? ನಾನು ನಾಲ್ಕನೇಂತ ಕ್ಲಾಸ್ ಕಲತ ಇಡೀ ಕರ್ನಾಟಕ ಒನ್ ನಂಬರ್ ರ್ಯಾಂಕ್ ಬಂದೆ ನಾನು.
ಯಾಕೆ ನೀ ಮಂತ್ಯಾದ ಹುಟ್ಟಿಲ್ಲನು? ತಾಲಿ ತಲ್ತಾವ್ರೆಲ್ಲ ಇದು ದತ್ತ ತೆಗೆದು ಬಿಟ್ಟಾರ.
ಏನಂತ?
ನಾ ಹೊಲ್ಲಾಗ ತತಾ ತೆಗಿಯಂಗಿಲ್ಲ, ಮುದುದಿ ತಿಕ್ಕಂಗಿಲ್ಲ, ಅತ್ತನೊಮ್ಮೆ ಆಗಿ ಎತ್ತತಿತೀವು ತೊಯ್ ಎತ್ತ ತೊಯ್ ಎತ್ತ ಏನೋ ನೀನ ಅಲ್ಲ ಅನ್ನೋಲ್ಲಿ ನಿಮ್ದೇನು ಹರಿದಾವಲ್ಲ ಅವ ಅವು ಹಿಂಗ ಓತೋತ ಹೋಗ್ತಾವ.
ಯಾವ ಹೊಕ್ಕಾವು ಹೋಗ್ಲಿ, ಯಾವ ಸಿನಿಮಾ?
ಲೋಲೆ ನಿಮ್ಮನ ಈ ನಿಮ್ಮನ್ನ ಏನು ತಾಲಿ ಕಲ್ತಾರ, ಕಲ್ಯಾಕ ಪ್ಯಾತಿಗತ್ ಕಲ್ತಾರ. ಪ್ಯಾತಿ ಕಲ್ತಿದ್ರೆ ನೀವು ಏನು ಮಾಡ್ತೀರಿ ಗೊತ್ತನ?
ಏನ್ ಮಾಡ್ತಿದ್ವು?
ಅತ್ತಾಗಿದ್ದ ಒಬ್ಬನ ದೆಮಕಂದಾಗ ಕರ್ಕೊಂಡು ಹೊಕ್ಕಿದೆ.
ಹಾ, ಕರ್ಕೊಂಡ್ ಹೋಗಿದ್ವಾ.
ಅದ್ ಯಾವ್ದೋ ಬಂದದ್ ನೋಡಿ, ಚೆಲ್ಲಿಬಿಲ್ಲಿ ಚತ್ತದಿ.
ನಿನ್ನ ಬಾಯಾಗ ಬೆಂಡೆಕಾಯಿ ತುರುಕಲಿ, ಚಲುವಿನ ಚಕ್ರಿ ಅಲ್ಲದ ಚಲುವಿನ ಚಿತ್ತಾರ ಅನ್ಬೇಕು.
ಹಾ, ಮತ್ತೆ ಬದಲು ಮಾಡ್ಯಾರ ಅದನ್ನ. ಮತ್ತೆ ನಾ ನಿಮ್ಮ ಅಪ್ಪನ ಛತ್ರಿ ಅಂದ ನಾನು.
ಸೊದ್ದಾತ್ ಹೋಗ್. ಯಾಕೆ ಚಕ್ರ ಯಾಕ ಅವಲ್ತಕ್ಕ? ನೀ ಯಾಕೆ ಸಾಲಿ ಕಲೀಲಿ ಮೊದಲು ನಂದು ಹೇಳು.
ಅಯ್ಯಪ್ಪ, ನಾ ತಾಲಿ ತಲ್ತಿರೋದು ದೊಡ್ಡ ತುದ್ದಿ ಐತೆ ಅದು.
ಏನಾಯ್ತು ಹೇಳು.
ಅದು ಏನಾತಂದ್ರ ನಮ್ಮ ಓಣ್ಯಾಗ ಹುಡುಗರೆಲ್ಲ ಕೂಡ್ಯ ತಾಲಿಗೆ ಹೋಗಿದ್ವ.
ಏನಾತಂದ್ರ ಹೋಗಿದ್ವಾ?
ನಾಯಿ
ಆ ನಾಯಿ
ನಾ ಏನ್ ಮಾಡೀನಿ ಅಂತ ಹತ್ತದ ಜೋಡಿ ಹೋಗ್ಯಾದ ತೇಕ್ಷಿನ ನಾನು ಒಂದು ಬ್ಯಾಗ್ ತಗೊಂಡ್ ಕಿತ್ತಿನ ತಾಲ್ಯಾಗ ಹೋಗಿ ಕೂತ್ನೆ.
ಹೆಂಗ ನೋ ಮರಯ್ಯ ಕುತ್ತಿ.
ತಾಲಿ ಮುಂದಾನ ನಮ್ಮ ಮನೆ ಹೋದ್ನಿ.
ಆ ಪಾದಿ ಎದಕ್
ಹೋದಕೋನು ಚೀಟ್ಯಾರ್ ಬಂದ್ರಲ್ಲಿ.
ಯಾರು ಬಂದ್ರು?
ಚೀಟ್ಯಾರ ಚೀಟ್ಯಾರ್ ಬಂದ್ರು. ಹುಡುಗರು ಮತ್ತಲೇ ನಿಮಗೆ ಇವತ್ತು ಅಜ್ಞಾನದ ಪಾಠವನ್ನು ಹೇಳುತ್ತೇನೆ, ಎಲ್ಲಾರು ಅರಿವಿ ಬಿತ್ತೆ ನಿಂದಿದಿ ಅಂದದು
ಯಾವ ಟೀಚರ್?
ಚೀಟ್ಯಾರ.
ನಿನ್ನ ಬಾಯಾಗ ಬೆಂಡಿಕಾಯಿ ತುರುಕಲಿ ಟೀಚರ್ ಹಂಗ ಹೇಳಿದಕ್ಕ ಅವ್ರು ಹೇಳುದು ಒಳ್ಳೆ. ನೀ ಏನಂದೆ?
ಅಲ್ಲಿ ಚೀಟ್ಯಾರ, ಮತ್ತ ನೀವು ಅಜ್ಞಾನದ ಪಾಠ ಹೇಳೋಕ ನಾವೆಲ್ಲ ಅರಿವಿ ಬಿತ್ತು ನಿಂದಾಕ ಏನು ತಾದ್ನ ಅಂತ ಕೇಳಿ.
ಹ್ಮ್, ನೀ ಹೇಳಕ್ಕ ಅಂದಾಕ ಹ್ಞೂ, ಏನಂದ್ರ ಅದಕ್ಕ?
ಹೌದು ನೋಡಪ್ಪ, ನಾಲಿಗೆ ಪದಿಕ್ತೆ ಒಳಗ ಮಾನವನ ದೇಹದ ಬಗ್ಗೆ ಬಿದಿತಿ ಬದೇರಿ ಅಂತ ಬತ್ತನದ ನಿಮಗ್ ಬದ್ಯಾಕ ಅನುಕೂಲ ಆಕ್ಕತಿ, ಅದಕ್ಕೆ ನಿಮಗ ಅರಿವಿ ಬಿತ್ತಿ ನಿಂದಿದಿ ಅಂತಂದ.
ಹಾ, ಅಂದ್ರ ಚೆನ್ನ ನೀ ಹೇಳು ಟೀಚರ್ ಕೇಳಿದ್ರ
ಇನ್ನೇ ಹೇಳ್ತೀನಿ ಕೇಳಿ, ಇನ್ನೂ ತುದ್ದಿ ದೂರ ಐತೆ ಅದ,
ಇನ್ನ ದೂರ ಐತ್ಯಾ?
ಭಾಳ ದೂರ ಐತೆ ಅದ.
ಎಷ್ಟು ದೂರ ಇರ್ಬೇಕಿದ?
ನಿನ್ನ ಮುಂದೆ ಹೇಳ್ತೀನಿ.
ಹಾ,
ಟೀಚರ್ ಏನಂದ್ರು ಗೊತ್ತನ ತಮ್ಮ?
ಏನಂದ್ರು ತಮ್ಮ?
ನಾವೊಂದು ಪತ್ನಿ ಕೇಳಿ ಮತ್ತ
ಏನಂತ ಕೇಳಿದಿ?
ಟೀಚರಿ, ಈಗ ಮಾನವನ ದೇಹದ ಬಗ್ಗೆ ಬದೇರಿ ಅಂದ್ರ ನಾವೇನು ಬದಿತೀವ್ರಿ,
ಚಿತ್ತೇಲಿ ಬರೀರಿ. ಹಾ, ಬರಿತೀವಿ. ಆದ್ರ
ಮತ್ತ ಹೆಣ್ಣಿನ ಭಾಗಗಳನ್ನು ಬಿದಿತಿ ಬದೆಯಿರಿ ಅಂತ ಬಂತಂದ್ರ ಹೆಂಗ ಮಾಡುದ್ರಿ ಈ ಟೀಚಾರ? ಚೀಟ್ಯಾರ ಅಂದ್ರು,
ಏನಂದ್ರು?
ಚೀಟ್ಯಾರಿ
ಹ್ಞೂ, ಹೇಳ ಏನಾಯ್ತು?
ನೀವು ಅರಿಬಿ ಬಿಚ್ಚಿ ನಿಂದಿರಿ,
ಅವ್ವಾ,
ನಿನ್ನ ಮುಂದೆ ಹೇಳ್ತೇನು
ಹ್ಞೂ
ಕತ್ತಿಗಿತ್ತು ಕೈಯಾಗ
ಹ್ಞೂ,
ಯಾವ್ದ ತಾ ಹಿಂದದಿ ಆಗುತ್ತಿಲ್ಲು, ಆಕಿ ತಾಲ್ಯಾಗದಿ ಆತಿಲ್ಲು, ನಾ ಹಿಂದ ಪೂಜೆದ ಹೊಲ್ದಾಗದಿ ಆತಿಲ್ಲ.
ಆಕೆ ಅಲ್ಲಿ ಜಾಡ್ಸ, ನಾ ಇಲ್ಲೇ. ಚೆನ್ನ, ನೀ ಹೇಳೋ ಟೀಚರ್ ನಾ ಯಾಕೆ ಆಗಿರಬಾರ್ದು?
ಹ್ಮ್ ಅಂದದ ಏನು ನೀ ಅದ್ಬಿ ಬಿತ್ತಿ ನಿಲ್ಬೇಕತ್ ಮಾಡಿದ
ಇಲ್ಲ, ಓಡಿ ಬಂದು ಅಪ್ಪಿಕೊಂಡು ಮುದ್ದಾಡಿ ಹೃದಯ ಲಿವಿ ಲಿವಿ ಅಂತ ಒದ್ದಾಡ್ತಿತ್ತು.
ಏನ ದೂನ ದುಲಯ ಅಗತ್ತ ಸೆಪ್ಟೆಂಬರ ನವೆಂಬರ ಡಿಸೆಂಬರ ಜನವರಿ ಫೆಬ್ರವರಿ ಮಾತ ಏಪ್ರಿಲ ಮುಗ್ದಾವ ಮುಗ್ದ ಮುಗ್ದಾವ ಹನ್ನೆರಡ ಇರ್ತಾವ ನಾವು.
ಫೆಬ್ರವರಿ ಮೇ ಮುಂದ ಮುಗ ಏನ ಏನೋ ಒಂದ್ ಇರ್ತೈತಿ ರೆಸ್ಟ್ ಮಾಡಕ.
ಒಂದು ತಿಂಗಳು ಎಕ್ತಾ ಮಾಡ್ಬೇಕಪ್ಪ ಹೌದ. ನಮ್ಮಂತವ್ರಿಗೆ ಬೇಕಾವ ಎತ್ತದ ಒಂದೊಂದು ತಿಂಗಳು. ಇವು ಏನ್ ನೋಡು, ಇವು ತಾಲೈತಿ ತುತ್ತು ಕೊತ್ತಿದ್ರ ಪಗಾರ ಕತ್ತಾಕೈತಿ ನಮ್ದ.
ನಿನ್ನ ಮಾತವ್ರಿಗೆ ಎದಕ್ಕೆ ಬೇಕು?
ಅದಕ್ಕ ಏನೈತಿ, ಒಂದೊಂದು ತಿಂಗಳು ಎಕ್ದಾಕ್ ಕೊತ್ತಂದ್ರ ಮತ್ತೆ ಪಗಾರ ಹೆಚ್ಚಾಕತಿ.
ಪಾಪ ಅಯ್ಯೇ ನನ್ನ ಚಲವಾ.